ಸ್ವಾತಂತ್ರ್ಯ ನಂತರ ಕಾಗೋಡು ಚಳವಳಿ ಆಗುತ್ತೆ, ಭೂಮಾಲೀಕರು ಮತ್ತು ಸಾಗುವಳಿದಾರರ ಮಧ್ಯೆ. ಇದೊಂದು ಸ್ವಾತಂತ್ರ್ಯ ನಂತರ ಅತ್ಯಂತ ಯಶಸ್ವಿ ಚಳವಳಿಯಾಗಿ, ಅದಾದ ನಂತರ ಭೂರಹಿತರಿಗೆ ಭೂಮಿ ಕೊಡ್ಲಿಕ್ಕಂತೇಳಿ ದೇವರಾಜ ಅರಸವರು ಕಾಲದಲ್ಲಿ ಉಳುವವನೇ ಭೂಮಿ ಒಡೆಯ ಅನ್ನೋ ಒಂದು ಕಾನೂನನ್ನು ಕಾಯ್ದೆ ತರ್ತಾರೆ. ಅದರ ಮುಂದುವರಿಕೆ ಭಾಗವಾಗಿ ಸನ್ಮಾನ್ಯ ಶ್ರೀ ದಿವಂಗತ ಬಂಗಾರಪ್ಪನವರು ಅಧಿಕಾರದಲ್ಲಿದ್ದಾಗ 90-91ರಲ್ಲಿ ಈ ರಾಜ್ಯದಲ್ಲಿ ಫಾರಂ 50ನ್ನು ಬಿಡ್ತಾರೆ. ಅಂದರೆ ನಮೂನೆ 50ರಲ್ಲಿ ಅರ್ಜಿ ಹಾಕ್ಬೋದು. ಕರ್ನಾಟಕ ಭೂಕಂದಾಯ ಕಾಯ್ದೆ 1964ರ ಕಲಂ 94 ಎ ಅಡಿಯಲ್ಲಿ ಫಾರಂ ನೀವು ಹಾಕಿ ಅಂತೇಳಿ, ಯಾರು ಅಕ್ರಮ ಸಾಗುವಳಿ ಮಾಡಿದ್ರೆ ನೀವು ಮಂಜೂರಾತಿ ಕೋರಿ ನೀವು ಅರ್ಜಿ ಹಾಕ್ರಿ ಅಂತ. ಇಡೀ ಕರ್ನಾಟಕದಲ್ಲಿ 50, 53, 57 ಮೂರು ಸಾರಿ ಆಗುತ್ತೆ. ಒಂದು 90-91ರಲ್ಲಿ 50ನೇ ಫಾರಮ್ಮು, 98-99ರಲ್ಲಿ 53ನೇ ಫಾರಮ್ಮು, 2018-19ರಲ್ಲಿ 57ನೇ ಫಾರಮ್. ಒಟ್ಟು ಈ ಮೂರು ಅವಧಿಗಳಲ್ಲಿ 24 ಲಕ್ಷ ಅರ್ಜಿದಾರರು ಭೂಮಿಯನ್ನು ಮಾಡಿ ನಮಗೆ ಮಂಜೂರಾತಿ ಕೋರಿ ಅರ್ಜಿ ಹಾಕಿದ್ದಾರೆ ರಾಜ್ಯದಲ್ಲಿ. ಸರ್ಕಾರದ ಲೆಕ್ಕಗಳು ಬೇರೆ ಬೇರೆ ಅಂಕಿ ಸಂಖ್ಯೆ ಹೇಳುತ್ತೆ. ಒಂದು 18 ಲಕ್ಷ ಅಂತ ಹೇಳುತ್ತೆ ಒಂದು ವರದಿ, ಒಂದು 23 ಲಕ್ಷ ಅಂತ ಹೇಳುತ್ತೆ, ಒಂದು ವರದಿ 24 ಲಕ್ಷ ಅಂತ ಹೇಳುತ್ತೆ. ನಮ್ಮ ಪ್ರಕಾರ 24 ಲಕ್ಷಕ್ಕೂ ಹೆಚ್ಚು ಅರ್ಜಿಗಳು ಈ ರಾಜ್ಯದಲ್ಲಿ ಭೂಮಿಯನ್ನು ಮಂಜೂರಿ ಕೇಳಿ ಬಂದಿದ್ದಾವೆ. ಅದರಂತೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ 1990-91ರಲ್ಲಿ 50ನೇ ಫಾರಮಲ್ಲಿ ನಮೂನೆ 50ರಲ್ಲಿ 52,222 ಅರ್ಜಿಯನ್ನು ಹಾಕಿದ್ದಾರೆ ಭೂ ಮಂಜೂರಾತಿ ಕೊಡಿ ಅಂತೇಳಿ. ಆ ಪೈಕಿ 17,529 ಅರ್ಜಿ ಮಂಜೂರಾತಿ ಮಾಡ್ತಾರೆ. ಇನ್ನು 35,000 ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಾರೆ. ತಿರಸ್ಕಾರ ಅಂದ್ರೇನು? ನಾವು ಅರ್ಜಿ ಕೊಟ್ಟಾದ ಮೇಲೆ ನಮ್ಮ ಅರ್ಜಿಯನ್ನು ಹಿಡಿದು ಅಧಿಕಾರಿಗಳು, ಮಂಜೂರಿ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ನಮ್ಮ ಸ್ಥಳ ತನಿಖೆ ಮಾಡಬೇಕು, ಬರಬೇಕು, ಸರ್ವೆ ಮಾಡಬೇಕು, ಸ್ಕೆಚ್ ಮಾಡಬೇಕು, VARI ವರದಿ ಹಾಕಬೇಕು, ಒಂದು ಕಡತ ರೆಡಿ ಮಾಡಿ ಸಮಿತಿ ಮುಂದೆ ಮಂಡಿಸ್ಬೇಕು. ಅಲ್ಲಿ ಯಾವುದೋ ಕಾರಣದಿಂದ ಇದು ಅನರ್ಹ ಅಂತಂದರೆ, ಉದಾಹರಣೆಗೆ ಯಾರ್ದೋ ಹಿಡುವಳಿ ಭೂಮಿ ಆಗಿದ್ದರೆ, ಅಥವಾ ನಿನಗೆ 4 ಎಕರೆ 38 ಗುಂಟೆ ಹೆಚ್ಚು ಮಾನದಂಡಕ್ಕಿಂತ ಹೆಚ್ಚು ನೀವು ಭೂಮಿ ಹೊಂದಿದ್ದರೆ, ಈ ಥರ ಏನೋ ಕಾರಣ ಸಿಕ್ಕರೆ ಅದನ್ನು ತಿರಸ್ಕಾರ ಮಾಡ್ಬೋದು. ಆದರೆ ಈ 50ನೇ ಫಾರಮಲ್ಲಿ ಶೇಕಡ 35,35,000 ಏನು ತಿರಸ್ಕಾರ ಮಾಡಿದ್ದಾರೆ. ಶೇಕಡ 50ಕ್ಕಿಂತ ಹೆಚ್ಚು ಅರ್ಜಿಗಳು ಇವತ್ತಿಗೂ ತೋಟ ಮಾಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಅಡಿಕೆ ತೋಟ, ತೆಂಗಿನ ತೋಟ ಮಾಡಿದ್ದಾರೆ, ಮನೆ ಕಟ್ಟಿ ಕರೆಂಟ್ ಕನೆಕ್ಷನ್ ತಗೊಂಡಿದ್ದಾರೆ, ನೀರಾವರಿ ಮಾಡ್ಕೊಂಡು ಅಲ್ಲೇ ವಾಸ ಇದ್ದಾರೆ. ಶೇಕಡ 50 ಅಂದರೆ 18-19 ಸಾವಿರ ಅರ್ಜಿ ಏನು ತಿರಸ್ಕಾರ ಮಾಡಿ 35,000 50ನೇ ಫಾರಮಲ್ಲಿ 18-19 ಸಾವಿರ ಅರ್ಜಿದಾರರು ಇವತ್ತು ವಾಸ್ತವದಲ್ಲಿ ಅಲ್ಲೇ ಸ್ವಾಧೀನ ಇದ್ದಾರೆ, ಅಲ್ಲೇ ಬದುಕು ಕಟ್ಕೊಂಡಿದ್ದಾರೆ. ನನಗೆ ಈ ಜಿಲ್ಲೆಯಲ್ಲಿ 463 ಹಳ್ಳಿಗಳು ನೇರ ಸಂಪರ್ಕ ಇದೆ ಸರ್ ಸಾಗುವಳಿದಾರರು. ನಾವು ಇದನ್ನು ನೋಡಿದ್ದೀವಿ. ಈಗ ನಮ್ಮ ತಕರಾರು ಏನಂತ ಹೇಳಿದ್ರೆ 50ನೇ ಫಾರಮ್ 51 ಹೇಳ್ತೀವಿ. 50ರಲ್ಲಿ 52,222 ಅರ್ಜಿ ಬಂತು, 17,000 ಚಿಲ್ಲರೆ ನೀವು ಮಂಜೂರು ಮಾಡಿದ್ದೀರಿ, 35,000 ಅರ್ಜಿಗಳನ್ನು ತಿರಸ್ಕಾರ ಮಾಡ್ತೀರಿ. 37,000 ಅರ್ಜಿಗಳಲ್ಲಿ ಶೇಕಡ 50ರಷ್ಟು ಅರ್ಜಿಗಳು ಇವತ್ತಿಗೂ ಸ್ವಾಧೀನ ಇದ್ದಾರೆ. ಆದರೆ ಬಾಕಿ ಯಾವುದೂ ಇಲ್ಲ ಅಂತ ತೋರಿಸ್ತಾ ಇದ್ದೀರಿ ನೀವು. ಶೂನ್ಯ, ಏನಿಲ್ಲ, ಬಾಕಿನೇ ಪರಿಶೀಲನೆ ಬಾಕಿ ಇಲ್ಲ, ನಿಲ್ ರಿಪೋರ್ಟ್ ತೋರಿಸ್ತಿದ್ದು ಕ್ಲೋಸ್ ಮಾಡಿದ್ದೀವಿ. RR ಸೆಕ್ಷನ್ಗೆ ಹೋಗಿದ್ದಾರೆ ಕಾರ್ಡೆಲ್ಲ, ಅಲ್ಲಿ ಹುಡುಕಿ ಸಿಗಲ್ಲ ತಾಲೂಕು ಆಫೀಸಲ್ಲಿ ಅಂತ ಹೇಳ್ತಾರೆ. ಇದು ನಮ್ಮ ತಕರಾರು ಏನಂತ ಹೇಳಿದ್ರೆ, ಈ ಅರ್ಜಿಗಳ ವಾಸ್ತವ ಸ್ಥಿತಿಯನ್ನು ನೀವು ಅರಿಬೇಕು. AC, DC, tahsildar ನೇತೃತ್ವದ ತಂಡಗಳ ರಚನೆ ಮಾಡಿರಿ ನೀವು. ನಾವು ಪಟ್ಟಿ ಕೊಡ್ತೀವಿ, ನೀವು ನೇರವಾಗಿ ಹಳ್ಳಿಗೆ ಹೋಗ್ರಿ, ಅಲ್ಲಿ ಅವ್ರು ಇದ್ದಾರಾ ಇಲ್ಲ ಅನ್ನೋದು ನೋಡಿರಿ, ಇದ್ದರೆ ನೀವು ಮಂಜೂರು ಮಾಡಿರಿ, ರಿಓಪನ್ ಮಾಡಿರಿ. ನಿಮ್ಮ ಕ್ಲೋಸ್ ಮಾಡಿದ್ದೀವಿ ಅಂತ ಯಾವತ್ತೂ ಕೂಡ ನೀವು ಶರ ಬರೆದು ಇಡಬೇಡಿ. ನೀವು ರಿಓಪನ್ ಮಾಡಿ ಆ ವಾಸ್ತವ ಸ್ಥಿತಿಯನ್ನು ಅರಿದು ನೀವು ಮಂಜೂರು ಮಾಡಲಿಕ್ಕೆ ಅವಕಾಶ ಮಾಡಬೇಕು. ಇಲ್ಲಿ ಯಾವುದೇ ಕಾರಣದಿಂದ ಜೀರೋ ಬಾಕಿ ತೋರಿಸ್ಕೊಡು, ಬಾಕಿ ಇಲ್ಲ ಅಂತ ತೋರಿಸ್ಕೊಡು ನೀವು ಅನ್ನೋದು ನಮ್ಮ ಆಗ್ರಹ. ಇದರಲ್ಲಿ ಭಾಳಷ್ಟು ಜನ ರಿಜೆಕ್ಟ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಏನು ಮಾಡಬೇಕು, ACಗೆ ಅಪೀಲ್ ಮೇಲ್ಮನವಿ ಹೋಗ್ಬೇಕಾಯಿತು. ಭಾಳ ಜನರಿಗೆ ACಗೆ ಮೇಲ್ಮನವಿ ಹೋಗೋ ಮಾಹಿತಿಯೇ ಇಲ್ಲ. ಕೆಲವರಷ್ಟು ಜನ ಹೋಗಿದ್ದಾರೆ, ಮರುಪರಿಶೀಲನೆಗೆ ಭಾಗಶಃ ಸಂಪೂರ್ಣ ಮರುಪರಿಶೀಲನೆ ಮಾಡಿ ಅಂತ ಆದೇಶ ಕೊಟ್ಟಿದ್ದಾರೆ. ಆದೇಶ ಸಮಿತಿಗೆ ಬಂದರೂ ಕೂಡ ಆ ಆದೇಶವನ್ನು ಜಾರಿಯೇ ಮಾಡಿಲ್ಲ, ಯಥಾಸ್ಥಿತಿ ಹಂಗೆ ಇಟ್ಟಿದ್ದಾರೆ. ರಿಜೆಕ್ಟ್ ಅಂತ ಅಲ್ಲಿ ತೋರಿಸ್ತದೆ. ಇದು ಮೇಲ್ಮನವಿಯಿಂದ ಬಂದಂಥ ಆದೇಶ ಬಂದಿದೆ, ಆದೇಶನ ಹಂಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಇದು 50ನೇ ಫಾರಂ ಕತೆ. ಆದರೆ ಇನ್ನು 53ನೇ ಫಾರಂ 90, 98, 98, 99ರಲ್ಲಿ SM Krishna ಅವರು ಮುಖ್ಯಮಂತ್ರಿ ಇದ್ದಾಗ ಮತ್ತೊಂದು ಸಾರಿ ಅರ್ಜಿ ಕರೀತಾರೆ. ಈ ರಾಜ್ಯದಲ್ಲಿ ಬೇಕಾದಷ್ಟು ಬೇರೆ ಜಿಲ್ಲೆಗಳು ಹಾಕಿ, ನಮ್ಮ ಜಿಲ್ಲೆಯಲ್ಲಿ 60,742 ಅರ್ಜಿ ಹಾಕಿ, ಅಲ್ಲಿ 52,222, ಇಲ್ಲಿ 60,742 ಅರ್ಜಿ ಹಾಕ್ತಾರೆ. ಇಲ್ಲಿ 960 ಜನರಿಗೆ ಮಾತ್ರ ಮಂಜೂರು ಕೊಡ್ತಾರೆ. ಇನ್ನು ಉಳಿದ 53,000 ಅರ್ಜಿಗಳನ್ನು ನಾವು ತಿರಸ್ಕಾರ, 43,000 ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇನ್ನು ಬಾಕಿ ಏನು ತೋರಿಸ್ತಾರೆ, 7,380 ತೋರಿಸ್ತಾರೆ. ಅಂದ್ರೇನು, 53,000 ಅರ್ಜಿಗಳನ್ನು ಪರಿಶೀಲನೆ ಮಾಡಿದ್ದೀವಿ 60,742ರಲ್ಲಿ, ಇನ್ನು ಉಳಿದು ತಿರಸ್ಕಾರ ಆಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಅಪಾಯ ಏನಂದರೆ, ಮೊನ್ನೆ ರೀಸೆಂಟಾಗಿ ಸಮಿತಿ ಕಂದಾಯ ಮಂತ್ರಿ ಏನು ಹೇಳಿದ್ರು, ಡಿಸೆಂಬರ್ 25ರೊಳಗೆ ಈ ರಾಜ್ಯದ ಎಲ್ಲ ತಹಶೀಲ್ದಾರ್ಸು ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಮಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅರ್ಜಿಗಳನ್ನು ನೀವು ಎ ಮತ್ತು ಬಿ ಪಟ್ಟಿ ಮಾಡಿರಿ, ಅರ್ಹ ಮತ್ತು ಅನರ್ಹ ಪಟ್ಟಿ ಮಾಡಿ. ಅರ್ಹ ಅಂದರೆ ಇದು ಮಂಜೂರಾತಿಗೆ ಅರ್ಹ ಇರ್ತಕ್ಕಂಥ ಪಟ್ಟಿ ಅವ್ರ ಪ್ರಕಾರ, ಅನರ್ಹ ಅಂದರೆ ಇದು ರಿಜೆಕ್ಟ್ ಮಾಡಲಿಕ್ಕೆ ಯೋಗ್ಯವಾದವು ಅಂತೇಳಿ. ಇದನ್ನು 25ನೇ ತಾರೀಕು ಎಲ್ಲ ಜಿಲ್ಲಾಧಿಕಾರಿ, ಎಲ್ಲ ತಹಶೀಲ್ದಾರ್ ಜಿಲ್ಲಾಧಿಕಾರಿ ಕೊಡಬೇಕು. 26ಕ್ಕೆ ಅದು ಕನ್ಸಾಲ್ಡೇಟ್ ಮಾಡಿ ಎಲ್ಲಿ ಕೊಡಬೇಕು, ಕಂದಾಯ ಮಂತ್ರಿಗೆ ಕೊಡಬೇಕು. ಡಿಸೆಂಬರ್ ಮೊದಲ ವಾರದಿಂದ ಮೀಟಿಂಗ್ ಶುರು ಆಗುತ್ತೆ, ಈ ಸಾಗುವಳಿ ಚೀಟಿ ಕೊಡ್ತು ಅಂತ ಹೇಳಿದರು. ಆದರೆ ಎ ಮತ್ತು ಬಿ ಪಟ್ಟಿ ಮಾಡಿ, ಎ ಉದಾಹರಣೆಗೆ ಚಿತ್ರದುರ್ಗ ತಾಲೂಕು ಹೇಳಿದ್ರೆ 4,000 ಅರ್ಜಿ ಬಂದಿದೆ ಇಲ್ಲಿ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ, 40 ಅರ್ಜಿ ಮಾತ್ರ ಮಂಜೂರಾತಿಗೆ ಅರ್ಹ, ಇನ್ನು 3,960 ಅರ್ಜಿಗಳು ತಿರಸ್ಕಾರ ಮಾಡಲಿಕ್ಕೆ ಯೋಗ್ಯವಾದವು ಅಂತ ಹೇಳಿದ್ದಾರೆ. ಅದೇ ಥರ ಮೊಳಕಾಲ್ಮೂರು ತಾಲೂಕಲ್ಲಿ 2,125 ಅರ್ಜಿ ಬಂದಿದೆ, ಸಾರಾಸಗಟ ಎಲ್ಲವೂ ಕೂಡ ಮಂಜೂರು ಮಾಡಲಿಕ್ಕೆ ಬರಲ್ಲ, ಅನರ್ಹ ಅರ್ಜಿಗಳು ಅಂತ. ಈ ಥರ ಎಲ್ಲ ತಾಲೂಕುಗಳಲ್ಲಿ ಬಹುತೇಕ ಶೇಕಡ 99% ಅರ್ಜಿಗಳೆಲ್ಲ ಕೂಡ ತಿರಸ್ಕಾರ ಮಾಡಲಿ ಸರಾಸರಿಯಾಗಿ ಸರಾಸಗಟಾಗಿ ಎಲ್ಲವನ್ನು ಕೂಡ ಜಿಲ್ಲಾಧಿಕಾರಿ ಕಳಿಸಿದ್ದಾರೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿ ಪತ್ರಿಕೆಗಳ ಮೂಲಕ ನಾವು ಮನವಿ ಮಾಡಿದ್ದೀವಿ, ಇದು ಯಾವುದೇ ಕಾರಣದಿಂದ ಪುರಸ್ಕಾರ ಮಾಡಬೇಡಿ, ನೀವು ವಾಪಸ್ ಮರುಪರಿಶೀಲನೆ ಕಳಿಸ್ರಿ ಅಂತೇಳಿ. ಇನ್ನು ನಮ್ಮಲ್ಲಿ ಒಟ್ಟು ಇಲ್ಲಿಯವರೆಗೂ ಈ ಜಿಲ್ಲೆಯಲ್ಲಿ 1,12,000 ಚಿಲ್ಲರೆ ಅರ್ಜಿ ಗುಜರಾಯಿಸಿದ್ದಾರೆ. ಆ ಪೈಕಿ 27,149 ಜನರಿಗೆ ಮಂಜೂರಾಗಿದೆ ಭೂಮಿ ತೋರಿಸ್ತಾರೆ. ಈ ಪೈಕಿ ಶೇಕಡ 60ರಷ್ಟು 65ರಷ್ಟು ಅರ್ಜಿಗಳು ಮಂಜೂರಾಗಿದೆ, ಸಾಗುವಳಿ ಚೀಟಿ ವಿತರಣೆ ಮಾಡಿಲ್ಲ. ಸಾಗುವಳಿ ಚೀಟಿ ವಿತರಣೆ ಮಾಡಿರೋ 12,000 ಜನರಿಗೆ ಅವುಗಳು ಖಾತೆ ಮಾಡಿಲ್ಲ, ಸರ್ಕಾರದ ಯಾವ ಸೌಲಭ್ಯ ತಗೊಳ್ಳೋಕೆ ಆಗ್ತಾಯಿಲ್ಲ. ಇದು ಇರೋದು ವಾಸ್ತವ ಸ್ಥಿತಿ. ಅದೇ ಥರ ಅದು 2018-19ರಲ್ಲಿ 49,625 ಅರ್ಜಿ ಬಂದಿದೆ ಇದೇ ಜಿಲ್ಲೆಯಲ್ಲಿ. ಇವುಗಳಿನ್ನೂ ಕೈಗೆತ್ಕೊಂಡಿಲ್ಲ. ಇದನ್ನೇನು ಹೇಳ್ತಾರೆ, ಇದು ಅಗತ್ಯ ಎಷ್ಟು ಭೂಮಿ ಇದೆ ಈ ಜಿಲ್ಲೆಯಲ್ಲಿ, ಉದಾಹರಣೆಗೆ ರಾಜ್ಯದಲ್ಲಿ ಎಷ್ಟು ಭೂಮಿಯೋ ಭೂಮಿಗಿಂತ ಅಗತ್ಯ ಲಭ್ಯ ಇರ್ತಕ್ಕಂಥ ಭೂಮಿಗಿಂತ ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ಕಡಿಮೆ ವಯಸ್ಸು 18ಕ್ಕಿಂತ ಕಡಿಮೆ ವಯಸ್ಸಿನವರು ಅರ್ಜಿ ಹಾಕಿದ್ದಾರೆ. ಏನೋ ನಾನಾ ಕಾರಣದ್ದು ವಾಸ್ತವ ಅಲ್ಲ, ಅದು ವಾಸ್ತವ ಅಲ್ಲ. ನೀವು ಹಳ್ಳಿಗೆ ತಂಡಗಳ ಉದಾಹರಣೆ ಜನಸ್ಪಂದನ ಮಾಡ್ತೀರಿ, ನೀವು ಯಾವ ಕಾರ್ಯಕ್ರಮ ಜನಸ್ಪಂದನ ಮಾಡ್ತೀರಿ, ನೀವು ಒಂದ್ಸರಿ ಅವಕಾಶ ಮಾಡಿರಿ, ನಿಮ್ಮ ಅರ್ಜಿ ಹಾಕಿದ್ದು ಪರಿಶೀಲನೆ ಆಗಿದೆಯೋ ಇಲ್ಲ ಅಂತ ನೀವು ನಿಮ್ಮ ತಕರಾರಿದ್ದರೆ ಅಹವಾಲಿದ್ರೆ ಕೊಡಿ ಅಂತ ಕೇಳಿ ನೀವು ವಾಸ್ತವಾಂಶ ಪೂರ್ತಿ ನಿಮ್ಮ ಮುಂದೆ ಬಂದ್ಬಿಡುತ್ತೆ. ನೀವು ಅವನ್ನ ಹಿಡ್ಕೊಂಡು ಹಳ್ಳಿಗೆ ಹೋಗ್ಬೇಕಾರೆ ನಾವ್ಯಾರು ಬರೋದು ಬೇಡ, ನಾವು ಏನೋ ಒಂದು ಪಕ್ಷ ವಹಿಸಿ ಮಾತಾಡ್ತೀವಿ ಅನ್ನೋ ಪ್ರಶ್ನೆ ಇಲ್ಲ. ಜನರಿಗೆ ಭೂಮಿ ಸಿಗಬೇಕು ಅಂತ ನಾವು ಮಾತಾಡ್ತೀವಿ. ನೀವು ವಾಸ್ತವ ತಗೊಂಡೋಗಿ ಅಲ್ಲಿ ಪರಿಶೀಲನೆ ಮಾಡಿ, ಅದು ವಾಸ್ತವ ಇದ್ದರೆ ಅವನ ಅರ್ಹ ಇದ್ದರೆ ಕೊಡ್ಬೋದು. ನೀವು ಸಾರಾಸಗಟಿ ಅರ್ಹತೆ ಇರ್ತಕ್ಕಂಥ ಎಲ್ಲ ಅರ್ಜಿಗಳನ್ನು ಅನರ್ಹ ಅಂತ ತೀರ್ಮಾನ ಮಾಡಿದರೆ ನೀವು ಯಾರು ತೀರ್ಮಾನ ಮಾಡಲಿಕ್ಕೆ ಅವಕಾಶ ಇದೆ, ಕಾಯ್ದೆಗಳಲ್ಲಿ ಅವಕಾಶ ಇದೆ. ಅದೇ ಥರ ಇನ್ನೊಂದು ಏನು ಮಾಡ್ತೀರಿ ಅಂದರೆ, ಈ ಸರ್ಕಾರದ ಬೇರೆ ಬೇರೆ ಏನು 34 36 ಇಲಾಖೆ ಏನಿದೆ ಅಭಿವೃದ್ಧಿ ಇಲಾಖೆಗಳು, ಈ ಅಭಿವೃದ್ಧಿ ಇಲಾಖೆಗಳ ಯೋಜನೆಗಳೇನಾಗುತ್ತೆ, ರಾಜ್ಯದಲ್ಲಿ ಬಜೆಟ್ ಮಂಡಿಸ್ತಾರೆ, ಅದಕ್ಕೆ ಗುರಿ ನಿಗದಿ ಮಾಡ್ತಾರೆ, ವಾರ್ಷಿಕ ಗುರಿ ನಿಗದಿ ಮಾಡ್ತಾರೆ, ಅನುದಾನ ಒದಗಿಸ್ತಾರೆ, ಅವು ಜಾರಿ ಆಗ್ತದೆ. ಪ್ರತಿ ತಿಂಗಳಿಗೊಂದು ಸಾರಿ ಒಂದು ಮಾಸಿಕ ಸಭೆ ಮಾಡ್ತಾರೆ. ಅದು ಶಾಸಕರ ಅಧ್ಯಕ್ಷತೆಯಲ್ಲಿ ತಾಲೂಕು ಲೆವೆಲಲ್ಲಿ ಪ್ರಗತಿ ಪರಿಶೀಲನೆ ಸಭೆ ಮಾಡ್ತಾರೆ. ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಒಂದು 3 ವರ್ಷಕ್ಕೂ 3 ತಿಂಗಳಿಗೊಂದು ಸಾರಿ ತ್ರೈಮಾಸಿಕ ಪರಿಶೀಲನೆ ಸಭೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾರೆ. ಎಲ್ಲ ಇಲಾಖೆಗಳ ಕಾರ್ಯಕ್ರಮಗಳನ್ನು ಅಲ್ಲಿ ನೀವು ಆ ವ್ಯಾಪ್ತಿಗೆ ತಂದಿದ್ದೀರ, ನೀವು ಪರಿಶೀಲನೆ ಮಾಡ್ತೀರಾ, ಪ್ರಗತಿನೂ ಕೇಳ್ತೀರ. ಆದರೆ ಇಲ್ಲಿ 30-35 ವರ್ಷ ಆಯ್ತಲ್ಲ ಅರ್ಜಿ ಹಾಕಿ, 35 ವರ್ಷಗಳ ಅರ್ಜಿ, 35 ವರ್ಷ ಆದರೂ ನಮ್ಮ ಅರ್ಜಿ ಟೇಬಲ್ಗೆ ಬಂದಿಲ್ಲಲ್ಲ. ಇದನ್ನು ನೀವು ಈ ಎಂಥದ್ದು KDP ವ್ಯಾಪ್ತಿಗೆ ತಗೊಂಬರ್ಬೇಕು ಇವನ್ನ. ಅಂದರೆ ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಷ್ಟು ಅರ್ಜಿ ಬಂದಿದೆ, ಎಷ್ಟು ಅರ್ಹ ಇದ್ದಾವೆ ವಾಸ್ತವದಲ್ಲಿ ತಿಳ್ಕೊಂಡು ಅವನ್ನ ಪ್ರತಿ ತಿಂಗಳ ಪ್ರತಿ 3 ತಿಂಗಳು ಒಂದ್ಸರಿ ಎಷ್ಟು ಅರ್ಜಿ, ಎಷ್ಟು ಜನ ಎಷ್ಟು ಪ್ರಗತಿ ಆಗಿದೆ, ಎಷ್ಟು ಜನ ಕೊಟ್ಟರೆ ನೀವು ಸಾಗುವಳಿ ಚೀಟಿಯನ್ನು, ಸಾಗುವಳಿ ಚೀಟಿ ಕೊಟ್ಟರೆ ಎಷ್ಟು ಜನ ಖಾತೆ ಮಾಡಿದ್ದೀರಾ, ಎಷ್ಟು ಜನರಿಗೆ ಈ ಸೌಲಭ್ಯ ಕೊಟ್ಟಿದ್ದೀರಾ, ಇದು ಭಾಳ ಮುಖ್ಯವಾದ ವಿಚಾರ. ನಾವು ಹೇಳೋದು ನಮ್ಮ ಸಂಘಟನೆ ಉದ್ದೇಶ ಅಂದರೆ, ಈ ರಾಜ್ಯದಲ್ಲಿ ಎಲ್ಲಿ ಕೂಡ ನೀವು ವಸತಿ ರಹಿತರಂತ ಏನು ಪಟ್ಟಿ ಮಾಡಿದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಸತಿ ರಹಿತರ ಥರ ಭೂರಹಿತರ ಪಟ್ಟಿ ಮಾಡಿ ನೀವು. ಇವು 50, 53, 57 ಬಿಟ್ಬಿಡಿ, ನಾವು ಹೇಳೋದು ಭೂರಹಿತರಂತ ಪಟ್ಟಿ ಮಾಡಿ ಆ ಕನಿಷ್ಠ 3ರಿಂದ 5 ಎಕರೆ ಭೂಮಿಯನ್ನು ಕೊಡಲಿಕ್ಕೆ ಏನಾದ್ರು ಒಂದು ದಾರಿ ಮಾಡಬೇಕು. ಇದು ಕಡ್ಡಾಯ ಕಾನೂನು ಮುಂದಿನ ದಿವಸ ಬರಲೇಬೇಕು. ಇದಕ್ಕಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಇದು ಪ್ರತಿ ಈ ರಾಜ್ಯದಲ್ಲಿ ಭೂ ರೈತರು ಇರಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ವಸ್ತು ರೈತರು ಇರಬಾರ್ದು, ಅದು ಬೇರೆ ವಿಷಯ. ಅದನ್ನು ನೀವು ನೋಡ್ತಾ ಇರ್ತೀರ, ಅದಕ್ಕೆ ಅನುದಾನ ಬರುತ್ತೆ, ಇಲಾಖೆಗಳೇ ಬೇಕಾಗುತ್ತೆ. ಆದರೆ ಭೂಮಿ ಅತ್ಯಂತ ಒಂದು ನೆಲೆ, ಅತ್ಯಂತ ಮುಖ್ಯವಾದ ನೆಲೆ. ಭೂಮಿ ಸಿಕ್ಕಾದ್ಮೇಲೆ ಅಲ್ಲಿಂದ ನಮ್ಮ ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಇದಕ್ಕಾಗಿ ನಾವು ನಮ್ಮ ಸಂಘಟನೆ ಕಡೆಯಿಂದ ಬರೋ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಸಂಘಟನೆ ಮಾಡಬೇಕು, ನಿಜವಾದ ಜನರ ಹತ್ರ ಹೋಗಬೇಕು, ಆ ಜನರನ್ನು ಎಚ್ಚರಗೊಳಿಸಬೇಕು. ಆ ಮೂಲಕ ಈ ಜನರಿಗೆಲ್ಲರೂ ಕೂಡ ಎಲ್ಲಿ ಅರ್ಹರಿಗೆ ಎಲ್ಲಿ ಕೂಡ ಅನ್ಯಾಯ ಆಗಲಾರ್ದ ಸ್ಥಿತಿನಲ್ಲಿ ನಾವು ಇದನ್ನು ಕಟ್ಟಬೇಕು ಸಂಘಟನೆ ನನ್ನ ಆಲೋಚನೆ ಇಟ್ಕೊಂಡು ಹೊರಟಿದ್ದೀವಿ. ಅದಕ್ಕಾಗಿ ನಾವು ಜಿಲ್ಲಾಧಿಕಾರಿಗಳಿಗಾಗಲಿ, ಕಂದಾಯಾಧಿಕಾರಿಗಳಿಗಾಗಲಿ, ಈ ಸಮಿತಿಗಳ ಅಧ್ಯಕ್ಷ ಆಗಿರ್ತಕ್ಕಂಥ ಶಾಸಕರಿಗೆ ನಾವು ಆಗ್ರಹ ಮಾಡೋದು ಅಂತ ಹೇಳಿದ್ರೆ, ನಿಮ್ಮ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಅರ್ಜಿಗಳನ್ನು ವಿಂಗಡಿಸ್ಕೊಳ್ರಿ, ನೀವು ಕೂತ್ಕೊಳ್ರಿ, ಒಂದು ವಾರ ಬಿಡುವು ಮಾಡ್ಕೊಳ್ರಿ, ನೀವು ವಿಂಗಡಿಸ್ಕೊಳ್ರಿ. ನೀವು ಒಂದೊಂದು ಅರ್ಜಿ ಗ್ರಾಮವಾರು ಸರ್ವ ನಂಬರ್ ವಾರ ಹೋಗಿ, ಅದು ಅರಣ್ಯ ಭೂಮಿಯೋ ಕಂದಾಯ ಭೂಮಿಯೋ ಅಮೃತಮಹಲ್ ಕಾವಲೋ ಇನ್ಯಾವುದೋ, ನೀವೇನು ಕಾನೂನು ಹೇಳ್ತೀರಲ್ಲ ನೋಡಿ, ನೀವು ಅರಣ್ಯ ಭೂಮಿಯನ್ನು ಕೊಟ್ಟಿದ್ದೀರ, ಈಗಾಗಲೇ ಡೀಮ್ಡ್ ಫಾರೆಸ್ಟ್ ವ್ಯಾಪ್ತಿಯಲ್ಲಿ ಕೂಡ ಸಾಗುವಳಿ ಚೀಟಿ ಕೊಟ್ಟಿದ್ದೀರಿ ಕೆಲವಕ್ಕೆ, ಇಲ್ಲ ಕೆಲವರಿಗೆ ಸಾಗುವಳಿ ಚೀಟಿ ಕೊಡಬೇಕಾ ಬೇಡ ಅಂತೇಳಿ ಅರಣ್ಯ ಇಲಾಖೆ ಅಭಿಪ್ರಾಯ ಕೇಳೋಕೆ ಒಂದು ಹಂತದಲ್ಲಿ ನಡೀತದೆ. ಅಮೃತಮಹಲ್ ಕಾವಲು ಈಗ ಬೇರೆ ಉದ್ದೇಶಕ್ಕೆ DRDO ಇದೆ, ಬೇರೆ ಬೇರೆ ಎಲ್ಲ ಇದಾವಲ್ಲ, ಬೇಕಾದಷ್ಟು ಭೂಮಿ ಕೊಟ್ಟಿದ್ದಾರೆ, ದೇವಸ್ಥಾನಕ್ಕೂ ಕೊಟ್ಟಿದ್ದಾರೆ ನನಗೆ ಗೊತ್ತಿರೋ ಥರ ಅಮೃತಮಹಲ್ ಕಾವಲು ಭೂಮಿ. ಅಮೃತಮಹಲ್ ತಳಿಯ ಎಂಥ ಅರಣ್ಯ ಅಭಿವೃದ್ಧಿ, ಹುಲ್ಲುಗಾವಲು ಅಭಿವೃದ್ಧಿಗೋಸ್ಕರ ಏನು ಮೀಸಲಿಟ್ಟಿದ್ದೀರಿ ಅಂತ ಹೇಳ್ತೀರಿ, ಕೊಡೋಕೆ ಬರಲ್ಲ ಅಂತ ಹೇಳ್ತೀರಿ. ಆ ಭೂಮಿಯನ್ನು ಬೇರೆ ಉದ್ದೇಶಕ್ಕೋಸ್ಕರ ಪರಭಾರೆ ಮಾಡಿದ್ದೀರ. ನಮ್ಮ ಜನ 7,000 ಅರ್ಜಿಗಳು ಈ ಜಿಲ್ಲೆಯಲ್ಲಿ 12 ಕಾವಲಲ್ಲಿ 7,000 ಅರ್ಜಿ ಹಾಕಿದ್ದಾರೆ. ಇಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ವಿನಾಕಾರಣ ಇಲಾಖೆ ಮಧ್ಯೆ ನಮ್ಮ ಸಾಗುವಳಿ ಭಯಂಕರ ಸಂಘರ್ಷಗಳು ನಡೀತಾ ಇದೆ. ಕೋರ್ಟ್ಗೆ ಹೋಗಿದ್ದಾರೆ, ಅಲ್ಲಿಗೆಲ್ಲ ದಾರಿಸ್ತಾರೆ, ಕೇಸ್ ಹಾಕಿದ್ದಾರೆ. ಇದು ಈ ನಮ್ಮ ಜಿಲ್ಲೆಯಲ್ಲಿ ನಿಲ್ಲಬೇಕು, ಇನ್ನು ಮುಂದೆ ನಿಲ್ಲಬೇಕು. ಸುಳ್ಳು ಹೇಳೋದನ್ನು ಜನಪ್ರತಿನಿಧಿಗಳಾಗಲಿ ಅಧಿಕಾರಿ ಸುಳ್ಳು ಹೇಳೋದನ್ನು ನಿಲ್ಲಿಸಬೇಕು. ಅವಾಸ್ತವ ವರದಿ ಇಟ್ಕೊಂಡು ನೀವು ತಿರಸ್ಕಾರ ಮಾಡೋದು ಇದು ಇನ್ನು ಮುಂದೆ ಯಾವುದೇ ಕಾರಣದಿಂದ ನಡೀಕೂಡ್ದು. ಇದು ನಿಜವಾಗಲೂ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಬೇಕು. ಜನರು ನಿಮ್ಮ ಜೊತೆ ಭಾಗವಹಿಸ್ತಾರೆ, ಸಹಕರಿಸ್ತಾರೆ. ಎಲ್ಲಿ ಕೂಡ ಜಾನುವಾರುಗಳಿಗೆ ಗೋಮಾಳಕ್ಕೆ ಬೇಕು ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಗೋಮಾಳಕ್ಕೆ ಬೇಕು ಅಂತಂದರೆ 100 ಜಾನುವಾರಿಗೆ ಒಂದು 33 ಎಕರೆ ನೀವು ಮೀಸಲಿಡ್ಬೇಕಂತ, 30 ಎಕರೆ ಮೀಸಲು ಇಡಬೇಕಂತಿದೆ. ನೀವು ಒಂದೇ ಗ್ರಾಮದ ಜಾನುವಾರನ್ನು ನೀವು ಲೆಕ್ಕ ಹಾಕಬಾರ್ದು. ಗೋಮಾಳ ಪಕ್ಕದ ಗ್ರಾಮದಲ್ಲಿದ್ದರೂ ಕೂಡ ಗೋಮಾಳ ನೀವು ಕನ್ಸಿಡರ್ ಮಾಡ್ಬೋದು. ಪಕ್ಕದ ಅರಣ್ಯ ಪ್ರದೇಶ ಇದ್ದರೆ ಗೋಮಾಳದ ಅವಶ್ಯಕತೆ ಬೀಳಲ್ಲ, ಅಲ್ಲಿ ದನಕರ ಮೇಯಿಸ್ಲಿಕ್ಕೆ ಜಾಗ ಇದೆ. ಈಗ ಇನ್ನು ಅಮೃತಮಹಲ್ ಕಾವಲ್ದು ಅದು ವಿಶೇಷವಾಗಿ ಏನೋ ಹೇಳ್ತಾರೆ. ಈ ಥರ ಏನೋ ಒಂದು ಬರೀ ಸಬೂಬನ್ನು ಹೇಳ್ತಾ, ಕಾರಣ ಹೇಳ್ತಾ ನಮ್ಮ ತಪ್ಪಿಸ್ಲಿಕ್ಕಂತೆ ಮುನ್ನಾರುಗಳು ನಡೀತಿದೆ ವಿನಃ ಇದು ಯಾವುದೇ ಕಾರಣದಿಂದ ಮಂಜೂರು ಮಾಡಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಅದನ್ನು ನಾವು ಯಾವುದೇ ಕಾರಣದಿಂದ ಇನ್ನು ಮುಂದೆ ಇದೇ ಥರ ನಡೀಲಿಕ್ಕೆ ಬಿಡಲ್ಲ. 30 ವರ್ಷ ಕಳೆದಿದೆ. ಈ ಅವಧಿ, ಮುಂದಿನ ಅವಧಿ ನಾವು ಯಾವುದೇ ಕಾರಣದಿಂದ ಈ ಸುಳ್ಳನ್ನು ಕೇಳಲಿಕ್ಕೆ ರೆಡಿ ಇಲ್ಲ. ನಾವು ಭೂಮಿಯನ್ನು ಬಿಡಲಿಕ್ಕೂ ಸಾಧ್ಯ ಇಲ್ಲ. ಏನೋ ಮೊದಲು 50 53 ಫಾರ್ಮಲ್ಲಿ ಸಮಿತಿಗಳಲ್ಲಿ ಮಂಜೂರು ರಿಜೆಕ್ಟ್ ಆದರೆ ACಗೆ ಅಪೀಲ್ ಹೋಗ್ತಿದ್ವಿ, ಭೂಮಿನಲ್ಲಿ ಹಂಗೆ ಎಂಜಾಯ್ಮೆಂಟ್ ಇರ್ತಿತ್ತು. ಆದರೆ ಈಗ ಹೊಸ ಕಂದಾಯ ಕಾಯ್ದೆ ಇದೆ 2018-19 ಇದೆಯಲ್ಲ, ಇಲ್ಲಿ ರಿಜೆಕ್ಟ್ ಮಾಡಿದ ತಕ್ಷಣ ಜಿಲ್ಲಾಧಿಕಾರಿಗೆ ರಿಜೆಕ್ಟ್ ಪಟ್ಟಿ ಬಂದ ತಕ್ಷಣ 100 ದಿವಸದೊಳಗೆ ರಿಜೆಕ್ಟ್ ಮಾಡಬೇಕು. ನೆಕ್ಸ್ಟ್ ಮುಂದಿನ 30 ದಿವಸದೊಳಗೆ AC ಅವರು ಹೋಗಿ ಭೂಮಿಯನ್ನು ವಶಪಡಿಸ್ಕೋಬೇಕು. ಒಗ್ಲೆಬ್ಬಿಸ್ಬೇಕಂತ ಕಾನೂನಲ್ಲಿದೆ. ಒಕ್ಲೆಬ್ಸಕ್ಕೆ ಬಂದರೆ ನಾವು ಯಾವುದೇ ಕಾರಣದಿಂದ ಬಿಡೋದಿಲ್ಲ. ನಮ್ಮ ನಿಮ್ಮ ಮಧ್ಯೆ ಬೇಕಾದಷ್ಟು ಸಂಘರ್ಷಗಳು ನಡೆಯುತ್ತೆ, ಆ ದಿನಗಳು ದೂರ ಇಲ್ಲ. ಅದನ್ನು ವಾಪಸ್ ತಗೋಬೇಕು. ನೀವು ಯಾವುದೇ ಕಾರಣದಿಂದ ಭೂಮಿಯಿಂದ ಒಕ್ಲೆಬ್ಸೋ ಕೆಲಸ ನೀವು ಕ್ರಮಕ್ಕೆ ಮುಂದಾಗಬಾರ್ದು. ಅದಕ್ಕೋಸ್ಕರ ಏನು ಮಾಡೋದಂದರೆ, ನೀವು ತಿರಸ್ಕಾರ ಮಾಡಲಿಕ್ಕೆ ಅರ್ಜಿ ಬಂದ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿಂದ ಅವನ್ನು ಪುರಸ್ಕರಿಸಬಾರ್ದು, ನೀವು ತಿರಸ್ಕರಿಸಬಾರ್ದು. ತಿರಸ್ಕರಿಸಿ ನೀವು ವಾಪಸ್ ಮರುಪರಿಶೀಲನೆ ಕಳಿಸಿ, ನೀವು ಮರುಪರಿಶೀಲನೆ ಆಗಲಿ, ವಾಸ್ತವ ಸ್ಥಿತಿ ಅರಿಬೇಕು. ಇನ್ನು ಭಾಳ ಮುಖ್ಯವಾಗಿ ನಮ್ಮ ಸಾಗುವಳಿಯ ಭೂಮಿಗೆ ನಾವೇನು ಮಂಜೂರಾತಿಗೆ ಏನು ಅರ್ಹ ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ, ಈ ಅರ್ಜಿಯನ್ನು ಹಿಡಿದು ನಾವು ನಮಗೆ ಸಾಗುವಳಿದಾರರಿಗೆ ಮಾಹಿತಿ ಕೊಟ್ಟು ಸರ್ವೆಯನ್ನು ಕರ್ಕೊಂಡು ಜಂಟಿಯಾಗಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಅದು ಎಕ್ಸ್ಟೆಂಟ್, ಟೋಟಲ್ ಎಕ್ಸ್ಟೆಂಟ್ ಎಷ್ಟು ಮಾಡಿದ್ದೀವಿ ಅಂತ ಹೇಳಿ ಅದನ್ನು ಬೌಂಡ್ರಿ ಫಿಕ್ಸ್ ಮಾಡಿ ಸ್ಕೆಚ್ ಮಾಡಬೇಕು. ಈ ಪ್ರಕ್ರಿಯೆ ಸುಮಾರು ಒಂದು 70% ಅರ್ಜಿಗಳು ಮಾಡೇ ಇಲ್ಲ. ಒಂದು ಇನ್ವರ್ಟ್ ರಿಜಿಸ್ಟ್ರಿಗೆ ಅರ್ಜಿ ಕೊಟ್ಟಿದ್ದು ಇನ್ವರ್ಟ್ ರಿಜಿಸ್ಟರ್ ತಗೊಂಡಿದ್ದಾರೆ, ವಿಲೆ ಪಟ್ಟಿ ಮಾಡಿದ್ದಾರೆ. ಈ ಒಂದು ಮಂಜೂರಾತಿಗೆ ಒಂದು ಕಡತ ರೆಡಿ ಮಾಡಬೇಕಲ್ಲ, ಸ್ಥಳ ತನಿಖೆ ಮಾಡಿ ಸ್ಕೆಚ್ ಮಾಡಿ VRI ವರದಿ ಹಾಕಬೇಕು, ಎಲ್ಲ ಕಡತ ರೆಡಿ ಮಾಡಿ ಸಮಿತಿ ಮುಂದೆ ತರಬೇಕಲ್ಲ. ಈ ಪ್ರಕ್ರಿಯೆ ನಡೆಸೇ ಇಲ್ಲ, ಸುಮ್ಮನೆ ವಿಲೆ, ಈ ಥರ ವಿಲೆ ಪಟ್ಟಿ. ಅದಕ್ಕೆ ಗ್ರಾಮ ಲೆಕ್ಕಾಧಿಕಾರಿಗಳು ಏನು ಈಗ ವರದಿಗಳು ಕೊಟ್ಟಿದ್ದಾರಲ್ಲ, ಬಹುತೇಕ ಅರ್ಜಿಗಳಲ್ಲಿ ಅವ್ರಿಗೆ ಯಾರು ಲಂಚ ಕೊಟ್ಟಿದ್ದಾರೆ, ಯಾರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ, ಯಾವ ಕಮಿಟಿ ಮೆಂಬರ್ ಹೇಳಿರೋ ನನ್ನ ಕೇಸಿದಾಗ ಮುಗಿಸು ಅಂತೇಳಿ ಈ ಥರದ ಕೊಟ್ಟಿರೋ ಒಂದು ವರದಿ ಕೊಟ್ಬಿಟ್ಟು ಸುಳ್ಳನೋ ಅನರ್ಹತೆ ಇದ್ದರೂ ಕೂಡ ಕೊಟ್ಟಿದ್ದಾರೆ. ಅವು ಮಾತ್ರ ಮಂಜೂರಾವಿನ ನಿಜವಾದ ವಾಸ್ತವ ಸ್ಥಿತಿಯನ್ನು ಯಾವ ವಿಲೇಜ್ ಅಕೌಂಟೆಂಟ್ಸ್ ಇಲ್ಲಿವರೆಗೆ ಬಹುತೇಕವಾಗಿ ತಂದಿಲ್ಲ. ಇದು ವಾಸ್ತವ ಸ್ಥಿತಿ. ಇದು ತಂದರೆ ಈ ಇಷ್ಟು ಜನ ಇಲ್ಲಿವರೆಗೂ ಬಂದು ನಮಗೆ ಭೂಮಿ ಆಗಿಲ್ಲ, ನಡೀತಿಲ್ಲ, ನಮಗೆ ಕೊಟ್ಟಿಲ್ಲ ಹಕ್ಕು ಅಂತ ಕೇಳೋ ಅವಶ್ಯಕತೆ ಇಲ್ಲ. ಹಂಗಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಜಂಟಿಗೆ ಹೋಗಿ ಸ್ಥಳ ತನಿಖೆ ಮಾಡಿ ಈಗಲೂ ವಾಸ್ತವ ತಿಳ್ಕೊಳ್ಬೋದು. ಅವ್ರು ಕೊಟ್ಟಿರ್ತಕ್ಕಂಥ ವರದಿ ಸರಿ ಇಲ್ಲ, ಸಾರಾಸಗ ಸುಮ್ಮನೆ ಒಂದು ಪಟ್ಟಿ ಮಾಡಿ ಬಿಸಾಕ್ತಾರೆ. ಇದು ಸಮಸ್ಯೆ ಆಗಿರೋದು. ನಾವು ಅರ್ಜಿ ಹಾಕಿದ್ದೀವಿ, ನಮಗೆ ಭೂಮಿ ಮಂಜೂರು ಮಾಡಬೇಕು. 50ರಲ್ಲಿ ಹಾಕಿದ್ವು, 53ರಲ್ಲಿ ಹಾಕಿ, 57ರಲ್ಲಿ ಹಾಕಿದ್ದು ಮಂಜೂರು ಮಾಡಬೇಕು. ನಾವು ಭಾಳ ಗಂಭೀರವಾಗಿ ಆಲೋಚನೆ ಮಾಡ್ತಾಯಿದ್ವಿ. ಈಗ ನಾವು ಸ್ವಾಧೀನದಲ್ಲಿರ್ತಕ್ಕಂಥ ಭೂಮಿಗೆ ನಾವು ಅರ್ಜಿ ಹಾಕಿದ್ವಿ, ಮಂಜೂರು ಮಾಡ್ಬೇಕಂತ ಕೇಳ್ಕೊಳ್ತೀವಿ, ನಮಗೆ ಕೊಡಬೇಕು. ಕೊಟ್ಟಾದ ಮೇಲೆ ಉಳಿದ ಭೂಮಿ ಏನು ಮಾಡ್ತೀರಾ ನೀವು? ಯಾವುದೋ ಕಂಪ್ನಿ ಕೊಡ್ಲಿಕ್ಕೆ ಹುನ್ನಾರ ನಡೆಸ್ತಾ ಇದ್ದೀರಿ, ಯಾವುದೋ ಮಠ ಮಾಲೀಕೋ ಇನ್ಯಾವುದಕ್ಕೂ ಕೊಡ್ಲಿಕ್ಕೆ ಮುನ್ನಾರ ನಡೆಸ್ತಾ ಇದ್ದೀರಿ ನೀವು. ಕಂದಾಯ ಇಲಾಖೆ ಭೂಮಿಯಲ್ಲಿ ನಾವು ಸಾಗುವಳಿ ಮಾಡಿ ಅರ್ಜಿ ಕೊಟ್ಟಿದ್ರೆ ಕಂದಾಯ ಇಲಾಖೆ ಕೊಟ್ಟು ನಿಮ್ಮ 500 ಉದಾಹರಣೆ 500 ಎಕರೆ ಭೂಮಿ ಇದೆ ಕಂದಾಯ ಇಲಾಖೆದು ಉದಾಹರಣೆಗೆ 50 ಎಕರೆ ನಾವು ಮಾಡಿದ್ದೀವಿ, ನಮಗೆ ಮಂಜೂರು ಮಾಡಿದ್ವಿ, 450 ಎಕರೆ ಉಳಿಯುತ್ತೆ. ಇದನ್ನು ಕಂದಾಯ ಇಲಾಖೆ ಹೆಸರಲ್ಲೇ ಇಟ್ಕೊಳ್ಬೇಕು, ರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡಬೇಕು. ನಮ್ಮ ಜವಾಬ್ದಾರಿ ಕೂಡ, ನಿಮ್ಮ ಜವಾಬ್ದಾರಿ ಕೂಡ. ಇದನ್ನು ಯಾವುದೇ ತಪ್ಪಿ ಇದನ್ನು ಹೊರತುಪಡಿಸಿ ಯಾವುದೇ ಈಗ ಕಂಪನಿಗಳಿಗೆ ಶಾಸಕರು ಕೇಳಿದರು, ಅಭಿವೃದ್ಧಿ ಹೆಸರು ಇನ್ಯಾವುದೋ ಕಂಪನಿ ಬಂದು ಕೇಳಿದ್ರು ಅಂದರೆ ಕೊಡಕೂಡ್ದು, ಕಾಮನ್ ಲ್ಯಾಂಡಾಗಿ ಉಳಿಸ್ಬೇಕು. ಈಗೆಲ್ಲ ನಾವು DRDOದು ಸುಮಾರು ಭೂಮಿ ಕಳ್ಕೊಂಡು ಅವಾಕಾಗಿದ್ದೀವಿ ನಾವು. ಇನ್ನು ಮುಂದೆ ಬಿಡಲ್ಲ. ಅರಣ್ಯ ಇಲಾಖೆ ಅರಣ್ಯ ಕಾಯ್ದೆಯಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಅಲ್ಲಿ ಮಂಜೂರು ಮಾಡಿದ್ದೀರಿ, ಅಲ್ಲಿ ಉಳಿದ ಭೂಮಿ ಅದು ನಿಮ್ಮ ನಿಮ್ಮ ಇದರಲ್ಲೇ ಇರಬೇಕು, ನಿಮ್ಮ ಸುಬರ್ದಿಯಲ್ಲೇ ಇರಬೇಕು, ನಿಮ್ಮ ಸೂಪರ್ಜಿಂಗಲ್ಲೇ ರಕ್ಷಣೆಯಲ್ಲಿ ಇರಬೇಕು. ಅಮೃತಮಹಲ್ ಕಾವಲು ಭೂಮಿ ನಮಗೆ ಮಂಜೂರು ಮಾಡಿ ಉಳಿದ ಭೂಮಿಯನ್ನು ನಿಮ್ಮಲ್ಲೇ ಇಟ್ಕೊಳ್ಬೇಕು. ಇಲ್ಲ ಅನ್ನ ಬೆಳೆ ನಮ್ಮ ಹತ್ರ ಇರಬೇಕು, ಇಲ್ಲ ನಿಮ್ಮ ಹತ್ರ ಇರಬೇಕು. ಹೊರತುಪಡಿಸಿ ಯಾವುದೇ ಇಲಾಖೆ, ಯಾವುದೇ ಕಂಪನಿಗಳಿಗೆ, ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ, ಪ್ರಭಾವಿಗಳಿಗೆ ಮಂಜೂರು ಮಾಡಿಕೊಡೋದು. ಉದಾಹರಣೆಗೆ ಗೋಣೂರು ಸರ್ವೆ ನಂಬರು 500 ಚಿಲ್ಲರೆ ನನಗೆ ನೆನಪೋಗಿದೆ. ಇವತ್ತು ಮಧ್ಯಾಹ್ನ 12 ಗಂಟೆ ಪಾಣಿ ತೆಗೆಸ್ತೀನಿ ನಾನು 2016ರಲ್ಲಿ. ಏನು ಸರ್, 2016ರಲ್ಲಿ ಒಂದು ಪಾಣಿ ತೆಗೆಸ್ತೀವಿ. ಗೋಣೂರು ಸರ್ವೆ ನಂಬರ್ 500 ಚಿಲ್ಲರೆ ಎಕರೆ ಬರುತ್ತೆ. ಮರು ದಿವಸ ಅದೇನೋ ಒಳಗೇನೋ ಸರ್ವೆ ಆಗಿರ್ಬೇಕು, ಭಾಳ ಜೋರಾಗಿ ಓಡಾಡ್ತಿದ್ರು. ಅದನ್ನು ಗಮನಿಸಿದ ಮೇಲೆ ತಿರುಗಿ ದಿವಸ ಒಂದು 4:30 ಒಂದು ಪಾಣಿ ತೆಗೆಸ್ತೀವಿ. ಫಾರೂಕ್ ಅಂತ ಹೆಸರು ಬರುತ್ತೆ, MLC ಹೆಸರಿಗೆ. ವಿತಿನ್ 24 ಅವರ್ಸಲ್ಲಿ 500 ಎಕರೆ ಭೂಮಿ ಅವರ ಹೆಸರಿಗೆ ಹೋಗುತ್ತೆ. ನಾವು 30 ವರ್ಷಗಳಿಂದ ಅರ್ಜಿ ಹಾಕಿದ್ವಿ, 30 ವರ್ಷದಿಂದ ಚಪ್ಪಲಿ ಸವಿಸ್ಕೊಂಡು ಓಡಾಡ್ತಾ ಇದ್ವಿ, ಹೋರಾಟ ಮಾಡ್ತಿದ್ವಿ, ಮನವಿ ಮಾಡ್ತಾಯಿದ್ವಿ, ಕೋರ್ಟು ಕಚೇರಿ ಅಲಿತಾ ಇದ್ದೀವಿ, ತಾಲೂಕು ಕಚೇರಿ ಅಲಿತಾ ಇದ್ದೀವಿ. ಇಷ್ಟು ಮಾಡಿದ್ರೆ 30 ವರ್ಷದಿಂದ ನಮ್ಮ ಅರ್ಜಿಯನ್ನು ನೀವು ಪರಿಶೀಲನೆ ಮಾಡೋಕ್ಕೆ ಸ್ಟೆಪ್ಪೇ ತಗೊಂಡಿಲ್ಲ. ವಿತಿನ್ 24 ಅವರ್ಸ್ ಒಳಗೆ 500 ಎಕರೆ ಭೂಮಿ ಎಷ್ಟು ಸುಲಭವಾಗಿ ಒಂದು ಎಕರೆಗೆ ಒಂದು 100 ರೂಪಾಯಿನಂತೆ ನೀವು ಲೀಸಿಗೆ ಕೊಡ್ತೀರಾ? ನಮ್ಮ ಜಿಲ್ಲೆಯಲ್ಲಿ ಸುಮಾರು ಸಾವಿರಾರು ಎಕರೆ ಭೂಮಿಯನ್ನು ಒಂದು ವರ್ಷಕ್ಕೆ ಕೆಲವು ಪ್ರಕರಣದಲ್ಲಿ ಒಂದೇ 100 ರೂಪಾಯಿ ಒಂದು ವರ್ಷಕ್ಕೆ ಬಾಡಿಗೆ, ಇನ್ನು ಕೆಲವು ಪ್ರಕರಣ 1,000 ರೂಪಾಯಿ ಒಂದು ವರ್ಷಕ್ಕೆ ಎಕರೆಗೆ, ಹಿಂಗೆ 30 ವರ್ಷ, 29 30 ವರ್ಷ ಗುತ್ತಿಗೆ ಕೊಟ್ಟಿದ್ದೀವಿ. ಅದನ್ನೆಲ್ಲ ವಾಪಸ್ ತೆಗಿಬೇಕು ನೀವು, ಅದನ್ನೆಲ್ಲ ವಾಪಸ್ ತೆಗಿಬೇಕು. ತೆಗೆದು ನಮಗೆ ಕೊಡಬೇಕು, ಕಾಮನ್ ಲ್ಯಾಂಡ್ ನಮಗೆ ಉಳಿಸ್ಬೇಕು. ಸ್ಥಳೀಯರಿಗೆ ಎಲ್ಲಿದೆ ಭೂಮಿಗೆ? ನೀವು ಹೇಳ್ತೀರ ಗೋಮಾಳ ನಮಗೆ ಜಾನುವಾರು ಮೇಯ್ಸೋಕ್ಕಿಲ್ಲ, ಸ್ಮಶಾನಕ್ಕಿಲ್ಲ, ತಹಶೀಲ್ದಾರ್ ಅವರು ಕಾರಣ ಕೊಡ್ತೀರಲ್ಲ. ಇಷ್ಟೊಂದು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಸಾವಿರಾರು ಎಕರೆ ಭೂಮಿ ಕೊಟ್ಟಿದ್ದೀರಲ್ಲ ಬೇರೆಯವರಿಗೆ, ಅದೇನಂತ ಅರ್ಥ? ಇದನ್ನೆಲ್ಲ ಬರೋ ದಿನಗಳು ನಾವು ಬರ್ತೀವಿ. ಮೊದಲು ನಮಗೆ ಕೊಟ್ಟಂಥ ಅರ್ಜಿಗೆ ಪುರಸ್ಕರಿಸಿ ನ್ಯಾಯಯುತವಾದ ಬೇಡಿಕೆ ನಮ್ಮದು. ಇದು ಅನ್ಯಾಯದ್ದಲ್ಲ, ಪಕ್ಕಾ ನ್ಯಾಯಯುತವಾದ್ದು. ಈ ದೇಶಕ್ಕೆ ಅನ್ನ ಬೆಳ್ಕೊಡ್ತೀವಿ, ನಾವು ಬದುಕು ಕಟ್ಕೊಳ್ತೀವಿ. ಈ ಭೂಮಿಯನ್ನು ಸಿಕ್ಕರೆ ಸಾಕು, ನಿಮ್ಮ ಯಾವ ಸರ್ಕಾರದ ಯಾವ ಇಲಾಖೆ ಸಹಾಯ ಬೇಕಾಗಿಲ್ಲ, ನಾವು ಕಟ್ಕೊಳ್ತೀವಿ ಭೂಮಿಯನ್ನು, ಬದುಕನ್ನು. ಅದಕ್ಕೋಸ್ಕರ ಕೊಟ್ಟಂಥ ಅರ್ಜಿ ಹಾಕಿಂಥ ಭೂಮಿ, ಸ್ವಾಧೀನ ಇರ್ತಕ್ಕಂಥ ಭೂಮಿ, ಎಲ್ಲ ಅರ್ಹತೆ ಇರ್ತಕ್ಕಂಥ ಭೂಮಿಯನ್ನು ಯಾವುದೇ ಕಡೆಗಣಿಸ್ಕೊಡ್ದು ಮಂಜೂರು ಮಾಡಿ ಕೊಡಲೇಬೇಕು. ಎಲ್ಲ 6 ತಾಲೂಕಲ್ಲಿ ವಿಶೇಷ ಕೇಸ್ ಸ್ಟಡೀಸ್ ಇದ್ದಾವೆ. ಕೆಲವು ಮೊನ್ನೆ ಹಿರಿಯೂರು ತಾಲೂಕಿಂದ ಕೆಲವು ಕೇಸ್ ಸ್ಟಡೀಸ್ ಬಂದಿದ್ವು. ಆ ಥರ ಕೇಸ್ ಸ್ಟಡೀಸನ್ನು ಅವ್ರನ್ನ ಕರೆದು, ನಮ್ಮ ಸಾಗುವಳಿದಾರನ್ನ ಕರೆದು ಅವರಿಂದ ಮಾಹಿತಿ ಹೇಳಿದ್ರು. ನೋಡಿ, ನಂದು ವೈಯಕ್ತಿಕವಾಗಿ ನನ್ನ ಸಮಸ್ಯೆ ಹಿಂಗಿತ್ತು, ನಾನು ಹಿಂಗೆ ಹೋರಾಟದಲ್ಲಿದ್ದೀನಿ, ನಾನು ಹಿಂಗೆ ಪ್ರತಿ 20-30 ವರ್ಷದಿಂದ ಹೋರಾಟ ಮಾಡ್ತಾನೆ ಬಂದಿದ್ದೀನಿ. ಇನ್ನೂ ಹಕ್ಕು ಕೊಡಲಿಕ್ಕೆ ನಾನಾ ಸಬೂಬುಗಳನ್ನು, ಕಾರಣಗಳನ್ನು, ತಾಂತ್ರಿಕ ಸಮಸ್ಯೆಗಳನ್ನು ಹುಟ್ಟಾಕ್ತಾನೆ ಇದ್ದಾರೆ. ಈ ಥರ ಇರ್ತಕ್ಕಂಥ ನೂರಾರು ಕೇಸ್ ಸ್ಟಡೀಸ್ ಇದ್ದಾವೆ. ಇವನ್ನ ಅವ್ರ ಮುಂದೆ ಹೇಳಿಸ್ತೀವಿ, ಅವರನ್ನು ಎಚ್ಚರಿಸ್ತೀವಿ, ಅವ್ರನ್ನ ಆಕ್ರೋಶಗೊಳಿಸ್ತೀವಿ. ನಾವು ಅವ್ರನ್ನ ಒಗ್ಗಟ್ಟು ಮಾಡ್ಕೊಂಡು ಇಡೀ ಈ ಹಿಂದೆಂದೂ ಕೂಡ ಭೂಮಿ ವಿಚಾರಕ್ಕೆ ಈ ಜಿಲ್ಲೆಯಲ್ಲಿ ಅಷ್ಟೊಂದು ದೊಡ್ಡ ಸಂಖ್ಯೆಯ ಜನ ಬಂದು ಸರ್ಕಾರದ ಮೇಲೆ ಬಿದ್ದಿಲ್ಲ. ಅದಾಗುತ್ತೆ ಮುಂದಿನ ದಿನಗಳಲ್ಲಿ, ಆಗದೆ ಹೊರತು ಇದು ಸರಿ ಆಗಲ್ಲ. ACಗೆ ಮನವಿ ಕೊಡು, DCಗೆ ಮನವಿ ಕೊಡು, ತಹಶೀಲ್ದಾರ್ ಮನವಿ ಕೊಡು, ಮನವಿ ತಗೊಳ್ತಾರೆ, ಆ ಕಡೆ ಒಂದು ಇಟ್ಕೊಳ್ತಾರೆ. ಎಲ್ಲಿ ಕೂಡ ಕ್ರಮಕ್ಕೆ ಮುಂದಾಗಿಲ್ಲ. ನಾವು ಈ ಹಿಂದೆ ಅರಣ್ಯ ಹಕ್ಕು ಕಾಯ್ದೆ ಜಾರಿ ವಿಚಾರದಲ್ಲಿ ಈ ಜಿಲ್ಲೆನಲ್ಲಿ ನಾವು ಚಳವಳಿ ಮಾಡಿದ್ವಿ. ಆವಾಗ ಒಂದಿಷ್ಟು ಸ್ವಲ್ಪ ಅಲರ್ಟ್ ಆಗಿದ್ದು ಬಿಟ್ಬಿಟ್ರೆ ಈಗ ಭೂಮಿ ಬಗರ್ಗೆ ಬಂದು ಸಂಬಂಧವೇ ಇಲ್ಲ ಅನ್ನೋ ಥರ ಓಡಾಡ್ತಾರೆ ಅಧಿಕಾರಿಗಳು ಅಷ್ಟೇ, ಜನಪ್ರತಿನಿಧಿಗಳು ಅಷ್ಟೇ. ಒಂದು ಪ್ರವಾಸನೋ ಅಭಿಯಾನನೋ ಅಥವಾ ಏನೋ ಒಂದು ರೂಪದಲ್ಲಿ ನಾವು ಒಂದು ಕಾರ್ಯಕ್ರಮ ಪ್ಲಾನ್ ವರ್ಕ್ಶಾಪ್ ತರುವಾಯ ಜವಾಬ್ದಾರಿ ತಗೊಳ್ಬೇಕು. ನಾವು ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ರಾಜ್ಯದಲ್ಲಿ ಕೆಲವರು ಕಂದಾಯ ಎಕ್ಸ್ಪರ್ಟ್ಸ್ ಇದ್ದಾರೆ. ಇದೇ ಜಿಲ್ಲೆಯಲ್ಲಿ ಇಲಾಖೆಯಲ್ಲಿ ಕೆಲಸ ಮಾಡಿ ರಿಟೈರ್ ಆಗಿರ್ತಕ್ಕಂಥ ಎಷ್ಟೋ ಜನ ಆಫೀಸರ್ಸ್ ನಮ್ಮ ಜೊತೆಗೆ ಸಪೋರ್ಟ್ ಮಾಡೋಕೆ ಮುಂದಿದ್ದಾರೆ. ಟೆಕ್ನಿಕಲ್ ಅವ್ರು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅವರು. ಆ ಥರದವ್ರನ್ನ ಇಟ್ಕೊಂಡೆ ನಾವೀಗ ಒಂದು ತಂಡಗಳು ಮಾಡಿ ಎಲ್ಲ ಹಳ್ಳಿ ಆ 1 ಲಕ್ಷ ಜನರನ್ನ ಭೇಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಬರೋ ಜನವರಿಯಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಬರೋ ಜನವರಿ ಅಥವಾ ಫೆಬ್ರವರಿನಲ್ಲಿ. ಪ್ರಜಾಶಕ್ತಿ ಬೋರಯ್ಯ, ಕರ್ನಾಟಕ ಭೂಮಿ ಮತ್ತು ಬದುಕು ವಂಚಿತರ ಸಂಘರ್ಷ ಸಮಿತಿ.